harihara ka raaja ಇದೆ ನೋಡಿ.
ಭರಂಪುರದ ಗಣಪತಿ, ಭರಂಪುರ ಯುವಕ ಸಂಘ harihara ka raaja ನೋಡಿ ಇಲ್ಲೇ ಎಂಟ್ರೆನ್ಸ್ ಎಲ್ಲ ಇದೀವಿ.
ಪರಂಪರ ಯೋಗ ಸಂಘ harihara ka raaja. ಹಾ
ಪ್ರೆಸೆಂಟ್ ಇವಾಗ ಭರಂಪುರದ video ಮಾಡೋಣ ಅಂತೇಳಿ ಆಲ್ರೆಡಿ ಕೂರ್ಸಿ ಭಾಳ ದಿನ ಆಯಿತು, ಲೇಟ್ ಆಯಿತು.
ಬನ್ನಿ, ನಮ್ಮ ಅಣ್ಣ harihara ka raaja, ನಮ್ಮ harihara raja ಗಣಪತಿ ಇದೆ ನೋಡಿ.
ಬನ್ನಿ ಹೋಗೋಣ, ಸೀದಾ ಗಣಪತಿ ಹತ್ರ ಹೋಗಿ ಸಿಕ್ಬಿಡೋಣ. ಭರಂಪುರದ harihara ka raaja ಗಣಪತಿನ ನಿಮಗೆ ಈಗ ಈ ವಿಡಿಯೋದಲ್ಲಿ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೇನೆ.
ಯಾವಾಗಾರ ಬೇಕಿದ್ರೆ ನಿಮ್ಮ ಅಜ್ಜಿ ನೀ ಮಾತಾಡಲ್ಲ, ನಾ ಮಾತಾಡ್ಲಿ.
ಎರಡು ಜನಕ್ಕೆ ಆಲ್ರೆಡಿ ಲಾಸ್ಟ್ ಟೈಮ್ ಎಲ್ಲ ಮಾಡಿದ್ದೀನಿ. ಬನ್ನಿ ಹೋಗೋಣ.
ನಮ್ಮ ಗುರು ವಿಡಿಯೋ ಮಾಡಾಕತ್ತಾನೆ, ನಾವು ಸೈಲೆಂಟ್ ಹಾಕೊಂಡಿದ್ದೇವೆ.
ಬಂತು ನೋಡಿ harihara ka raaja, ಭರಂಪುರದ harihara ka raaja Ganapati.
ಹಾಗೆ ನಮ್ಮ ವಿನಯ್ ಹಾಗೆ ನಮ್ಮ ಉಮೇಶ್ ಕೂಡ ಬಂದಿದ್ದಾರೆ.
Last time ಎಲ್ಲ ಬಂದ್ ಮಾಡಿದ್ವಿ, ಈ ಸರಿನೂ ಮಾಡೋಣ.
ಇವರೇ ನಮ್ಮ ಸಣ್ಣ ಕತೆ ನಿಮ್ಮ ಜೊತೆ ಓನರ್, ಯೂಟ್ಯೂಬ್ ಓನರು.
ಯೂನಿಕ್ ಉಮೇಶ್, ಸಣ್ಣ ಕತೆ ನಿಮ್ಮ ಜೊತೆ.
ಇವರು ನಮ್ಮ ಬಿಗ್ ಉಮೇಶ್ ಅಂತೇಳಿ harihara ಯೂಟ್ಯೂಬರು.
ಸ್ನೇಹಿತರೆ ನಮಸ್ಕಾರ. harihara ka raaja ಭರಂಪುರದಲ್ಲಿ ಇರ್ತಕ್ಕಂಥ harihara ka raaja ಗಣಪತಿನ ನಿಮ್ಗೆ ತೋರ್ಸಕ್ ಬಂದಿರೋದು. ಲಾಸ್ಟ್ ಟೈಮ್ ಎಲ್ಲ video ಮಾಡಿದ್ದೆ, dj video ಮಾಡಿದ್ದೆ. ಅಂದರೆ ಒಂದು ವಿಷ ವಿಸರ್ಜನೆ ಇರೋ ಟೈಮಲ್ಲಿ ಕೂಡ video ಮಾಡಿದ್ದೆ, ಎಲ್ಲ ಟೈಮಲ್ಲಿ video ಮಾಡಿದ್ವಿ. ಈ ಸರಿ ಗಣಪತಿ ವಿಡಿಯೋನ ಅಂದರೆ ಅವಾಗೂ ಕೂಡ ಸ್ಟಾರ್ಟಿಂಗಲ್ಲೇ video ಮಾಡಿದ್ವಿ. ಈ ಸರಿನೂ ಕೂಡ ನಿಮಗೆ ತೋರ್ಸೋಣ ಅಂತೇಳಿ video ಮಾಡ್ತಿರೋದು. ನಿಜ ಹೇಳ್ಬೇಕಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತಡಿ ಮೇಲೆ ಗಣೇಶ ಇರ್ಬೋದು ಅಂತ ಅನ್ಸುತ್ತೆ, ಅಷ್ಟು ಒಂದು ದೊಡ್ಡ ಗಣಪತಿ ಇಲ್ಲಿರೋದು. ಬನ್ನಿ ನೋಡೋಣ ಒಳಗೆ ಹೋಗಿ. harihara ka raaja ಇವಾಗ ನೋಡ್ತಾ ಇರೋ ನೀವು ಗಣಪತಿ ಯಾವ್ದು ಅಂತ ಹೇಳಿದ್ರೆ harihara ka raaja ಅಂತೇಳಿ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರ ಒಂದು ಫೋಟೋ ಕೂಡ ಹಾಕಿದ್ದಾರೆ ನೋಡಿ. ಭರಂಪುರ ಯುವಕರ ಸಂಘ, ಹೊಸ ಭರಂಪುರ harihara, ಈ ಹೊಸ ಭರಂಪುರ ಅಂತಾನು ಕೂಡ ಕರೀತಾರೆ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಬಾಲಗಂಗಾಧರ್ ತಿಲಕ್ ಅವರ ಒಂದು ಫೋಟೋ ಕೂಡ ನೋಡ್ಬೋದು. ಬನ್ನಿ ಒಳಗಡೆ ಹೋಗ್ಬಿಡೋಣ. ಸ್ನೇಹಿತರೆ ಎಲ್ರಿಗೂ ಇದು ಭರಂಪುರದ harihara ka raaja ಗಣಪತಿಗೆ ಎಲ್ರಿಗೂ welcome ಮಾಡ್ತಾ ಇದ್ದೀನಿ. ನೋಡಿ ಸೈಜಲ್ಲಿ ಎಷ್ಟು ದೊಡ್ಡದಾಗಿದೆ, ಒಂದು ತುಂಬ ದೊಡ್ಡದಾಗಿರ್ತಕ್ಕಂಥ ಗಣಪತಿನ ನೀವೀಗ ನೋಡ್ತಾ ಇರೋದು. ಸ್ನೇಹಿತರೆ ನಿಮಗೆ ಲಾಸ್ಟ್ ಟೈಮ್ ಕೂಡ ನಿಮಗೆ ಭರಂಪುರದಲ್ಲಿ ಇರ್ತಕ್ಕಂಥ harihara ka raaja ಒಂದು ಗಣಪತಿ video ಕೂಡ ಮಾಡಿದ್ದೆ. ತುಂಬ ಒಂದು ವಿಶೇಷವಾಗಿ ದೊಡ್ಡ ಗಣಪತಿನ ಇಲ್ಲಿ ಪ್ರತಿ ವರ್ಷ ಕೂರಿಸ್ತಾರೆ. ಹಿಂದ್ಗಡೆ ನೀವು ನೋಡ್ತಾ ಇರೋದು ಒಂದು harihara ka raaja ಗಣಪತಿನ. ಇದು ಮೆರವಣಿಗೆ ಕೂಡ ಅದೇ ರೀತಿ ಆಗುತ್ತೆ. ಅನ್ನ ಸಂತರ್ಪಣೆ ಕೂಡ ಅಷ್ಟೇ ಒಂದು ಅದ್ದೂರಿಯಾಗಿ ತುಂಬ ಜನರಿಗೆ ಒಂದು ಅನ್ನ ಸಂತರ್ಪಣೆ ಕೂಡ ಆಗುತ್ತೆ. ಬನ್ನಿ ಗಣಪತಿನ ತೋರಿಸ್ತೀನಿ. ಮ್ಯೂಸಿಕ್ ಹಾಕಿರ್ತೀನಿ, ಮ್ಯೂಸಿಕ್ ನೋಡ್ತಾ ಒಂದು ಗಣಪತಿನ ನೋಡ್ಬಿಡಿ.
ಸ್ನೇಹಿತರೆ, ಇಲ್ಲಿನ ವಿಶೇಷ ಏನಂತ ಹೇಳಿದರೆ ಬರಂಪುರದ ಗಣಪತಿ ಅಂದರೆ ಬರಂಪುರದಲ್ಲಿ ಇರ್ತಕ್ಕಂಥ ಒಂದು ಹರಿಹರ ಕಾ ರಾಜ ಗಣಪತಿ ಒಂದು ವಿಶೇಷವಾಗಿ ದೊಡ್ಡ ಗಣಪತಿಯನ್ನು ಕೂರಿಸ್ತಾರೆ ಪ್ರತಿ ವರ್ಷನೂ. ಆಲ್ಮೋಸ್ಟ್ ಆಗಿ ಹರಿಹರದಲ್ಲಿ ಇದೆ ಒಂದು ಸೈಜಲ್ಲಿ ಬಂದ್ಬಿಟ್ರೆ ಇದೆ ಒಂದು ದೊಡ್ಡ ಗಣಪತಿ ಹರಿಹರ ಕಾ ರಾಜ ಅಂತೇಳಿ. ಇಲ್ಲಿ ಬಂದ್ಬಿಟ್ಟು ಮೆರವಣಿಗೆ ಹೆಂಗೆ ಇಲ್ಲಿದೆ ಅಂತ ಕೇಳಿದರೆ, ಮೆರವಣಿಗೆ ಬಂದ್ಬಿಟ್ಟು ಒಂದು ತುಂಬ ಲೇಟಾಗಿ ಹೋಗುತ್ತೆ. ಆಲ್ಮೋಸ್ಟ್ ಎಲ್ಲ ಗಣಪತಿ ಹೋದ್ಮೇಲೆ ಈ ಒಂದು ಹರಿಹರ ಕಾ ರಾಜ ಗಣಪತಿ ವಿಸರ್ಜನೆ ಆಗೋದು ತುಂಬ ವಿಜೃಂಭಣೆಯಿಂದ ಇರುತ್ತೆ. ಆಲ್ಮೋಸ್ಟ್ ಯಾವ ಥರ ಇರುತ್ತೆ ಅಂತ ಹೇಳಿದರೆ dj ಇರುತ್ತೆ, ಆಲ್ಮೋಸ್ಟ್ ಒಂದು dj ಇರುತ್ತೆ, ಒಂದಿರ್ಬೋದು ಅಥವಾ ಈ ವರ್ಷ ಒಂದು ಏನಾದರೂ ಎಕ್ಸ್ಟ್ರಾ ಕೊಡ್ಬೋದು, ಒಂದಿರ್ಬೋದು ಎರಡು ಇರ್ಬೋದು. ಅದ್ರ ಜೊತೆಗೆ ಒಂದು ದಕ್ಷಿಣ ಕನ್ನಡದ ಸ್ಟೈಲಲ್ಲಿ ಒಂದು ಹುಲಿ ಕುಣಿತ ಕೂಡ ಬರುತ್ತೆ. ಅಲ್ಲಿನ ಒಂದು ಸಂಪ್ರದಾಯನ ಇಲ್ಲಿ ಹರಿಹರದಲ್ಲಿ ತೋರಿಸ್ತಾರೆ. ಅದ್ರ ಸಮಾಳ ಆಗಿರ್ಬೋದು, ಎಲ್ಲ ರೂಪದಲ್ಲಿ ಈ ಒಂದು ಗಣಪತಿನ ವಿಜೃಂಭಣೆಯಿಂದ ಕಳಿಸ್ತಾರೆ. ರಾಜ ಗಣಪತಿ video ನೀವು ಆಲ್ರೆಡಿ ನೋಡಿದ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, take care, bye.